ಪ್ರಥಮ ಸೆಮಿಫೈನಲ್ ಪಂದ್ಯಾಟದ ಪ್ರಥಮ ದಾಳಿಗಾರ.
ಹಾಂ, ಆಯ್ತು ಆಯ್ತು.
ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಸೇಫ್ ರೈಡ್. ಮತ್ತು ದಾಳಿಯಲ್ಲಿ ಕಮಲು, ಹಿಂದಿನ ಪಂದ್ಯಾಟದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ದಾಳಿಗಾರ ಕಮ್ಲು. ಕಮ್ಲು ಬಂಧನ, ಗುಡ್ ಟ್ಯಾಕಲ್. ಪ್ರಥಮ ದಾಳಿಯಲ್ಲೇ ಕಮ್ಲುವಿನ ಬಂಧನ. ಗುಂಡ. ಮತ್ತು ದಾಳಿಯಲ್ಲಿ ಲೋಹಿತ್, ಅದೇ ಸಂಖ್ಯೆ ನಲವತ್ತೇಳರ ಲೋಹಿತ್. ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಲೋಹಿತ್. ಇವರು ಕೂಡ ಹಿಂದಿನ ಪಂದ್ಯಾಟದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಂತಹ ದಾಳಿಗಾರ. ಉತ್ತಮ ದಾಳಿ. ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ.
Actually Hegde
One zero in favour of Jettigeshwara Nirodi.
ತಪ್ಪು ಹೊರ ತಪ್ಪು.
ಮತ್ತು ದಾಳಿಯಲ್ಲಿ ಡಿ ಕೆ, ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ಡಿ ಕೆ. ಉತ್ತಮನಂತ ಹಿಡಿತ Ganapa Ganganadu. Two zero. Do or die ದಾಳಿ, ಮಾಡು ಇಲ್ಲವೇ ಮಡಿ ದಾಳಿ, ಕರೋ ಯಾ ಮರೋ. ಅಂಕವನ್ನು ತರಲೇಬೇಕಂತ ಪರಿಸ್ಥಿತಿ. ಉತ್ತಮದಂತ ದಾಳಿ, ಉತ್ತಮ ಅಂತ ಜಿಗಿತದೊಂದಿಗೆ ಒಂದ್ ಅಂಕ Lohith, star raider. Three zero in favour of Jettigeshwara Nirodi. ಇನ್ನು ಕೂಡ ಖಾತೆ ಓಪನ್ ಮಾಡಿದಂತ ಜನ್ಕಡ್ಕಲ್. ಮತ್ತೆ ಅದೇ ಸಂಖ್ಯೆ ಮುನ್ನೂರ ಎಂಟರಲ್ಲಿ ನವೀನ. ಹಿಡಿತಕ್ಕೆ ಮನ ಮಾಡಿದ್ರು, ವಿಫಲ ಹಿಡಿತ. One three. ಮತ್ತೆ ದಾಳಿಯಲ್ಲಿ ಲೋಹಿತ್. ಹಿಂದಿನ ದಾಳಿಯಲ್ಲಿ ಒಂದಂಕೆ ಪಡೆಯುವಲ್ಲಿ ಸಫಲರಾಗಿದ್ದಾರೆ. ಮತ್ತೆ ಲೋಹಿತ್. ಉತ್ತಮವಾದಂತ ಹ್ಯಾಂಡ್ ಟಚ್. ಒಂದಂಕೆ. ನಾಲ್ಕು ಒಂದು. ಮತ್ತೆ ಕಮಲು. ಪ್ರಥಮ ದಾಳಿಯಲ್ಲಿ ವಿಫಲವಾಗಿದ್ದರು. ಇದೀಗ ಮತ್ತೆ ಕಮಲು. ಉತ್ತಮ ದಾಳಿ, ಯಾವುದೇ ಅಂಕದ ಗಳಿಕೆ.
ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ಲೋಹಿತ್, ಅದು ಸಂಖ್ಯೆ ನಲವತ್ತೇಳರ ಲೋಹಿತ್. ಪ್ರತಿ ದಾಳಿಯಲ್ಲೂ ಅಂಕವನ್ನು ಕಬಳಿಸುವಂತಹ ದಾಳಿಗಾರ ಲೋಹಿತ್, ಉತ್ತಮವಾದಂತಹ ಲೆಫ್ಟ್ ರೈಡರ್. ಈ ಒಂದು ಭಾಗದಲ್ಲಿ ಹಳೆ ಕಬಡ್ಡಿಯ ಹಳೆ ಹುಲಿ ಸುದಿ ಇವರು ಈ ಭಾಗದಲ್ಲಿ ಕಂಡುಕೊಳ್ತಾ ಇದ್ದಾರೆ. ಇವರಿಗೆ ಅಪಾರವಾದ ಅಭಿಮಾನಿಗಳು ಈ ಭಾಗದಲ್ಲಿದ್ದಾರೆ. ಫೋರ್ ಒನ್ ಮತ್ತೆ ದಾಳಿಯಲ್ಲಿ ಕಮ್ಲು. ಉತ್ತಮವಾದಂತಹ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಕಮ್ಲು. ಎದೆ ಸಂಖ್ಯೆ ಉತ್ತಮವಾದಂತಹ ದಾಳಿ, ಎದೆ ಸಂಖ್ಯೆ ಏಳು, ಸೆವೆನ್ ಟೂ ಫೋರ್, ನಾಲ್ಕು ಎರಡು, ಎರಡು ಅಂಕೆಯ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನಿರೋಡಿ. ಉತ್ತಮವಾದಂತಹ hand touch Lohith, time out. ಮತ್ತೆ ಎದೆ ಸಂಖ್ಯೆ ಏಳರಲ್ಲಿ ಕಮ್ಲು, ಎದೆ ಸಂಖ್ಯೆ ಏಳು, ಸೆವೆನ್ is personal. ಉತ್ತಮ ದಾಳಿ, ಮಂದಗತಿಯ ದಾಳಿ, ಯಾವುದೇ ಅಂಕಕ್ಕೆ ಮನವಿ ಇಲ್ಲ. ಮತ್ತೆ ದಾಳಿಯಲ್ಲಿ ಲೋಹಿತ್, ತಮ್ಮ ಪ್ರತಿ ದಾಳಿಯಲ್ಲೂ ಅಂಕವನ್ನು ಕಬಳಿಸಬಲ್ಲ ದಾಳಿಗಾರ ಲೋಹಿತ್. ಎದೆ ಸಂಖ್ಯೆ ನಲವತ್ತೇಳರ ಲೋಹಿತ್, ಉತ್ತಮ ದಾಳಿಗಾರ. ಉತ್ತಮವಾದಂತ ಹಿಡಿತ, ಸಂಘಟನೆ ಹಿಡಿತ. Raider out. Three five in favour of Jettigeshwara Nirodi. ಮತ್ತೆ ಕಮ್ಲು, ಸತತ ದಾಳಿಯನ್ನು ಮಾಡುತ್ತಿರುವ ಕಮ್ಲು, ಎದೆ ಸಂಖ್ಯೆ ಏಳರ ಮೇಲೆ. ಉತ್ತಮ ದಾಳಿ ಗಮನ ಮಾಡ್ತಾ ಇದ್ದಾರೆ.
Quick raid, third raid, do or die ದಾಳಿ, do or die specialist D K. ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ಮೇಲೆ ಡಿ ಕೆ. ಹಿಂದಿನ ಪಂದ್ಯಾಟದಲ್ಲಿ ಎಲ್ಲ ದಾಳಿಯಲ್ಲೂ ಸಫಲವಾದಂತಹ ದಾಳಿಗಾರ ಈ ಪಂದ್ಯಾಟದಲ್ಲಿ ಹಿಡಿತವಾಗಿದ್ದಾರೆ ಡಿ ಕೆ. ಆರು ಮೂರು, ಮೂರಂಕೆಯ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನಿರೋಡಿ. ಮತ್ತೆ ಲೋಹಿತ ಹಿಂದಿನ ದಾಳಿಯಲ್ಲಿ ಬಂಧನವಾದರೂ ಸಹ ಮತ್ತೆ ನಿರಂತರ ದಾಳಿಯಲ್ಲಿ ಲೋಹಿತ್. ಅದೇ ಸಂಖ್ಯೆ ನಲವತ್ತೇಳರ ಲೋಹಿತ್. ದ್ವಿತೀಯ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ ಬಗಣೆ ವರ್ಸಸ್ ತುಳಸಾನಿ ಆದಷ್ಟು ಬೇಗ ತಮ್ಮ ತಂಡದ ಪೂರ್ವ ಸಿದ್ಧತೆಯೊಂದಿಗೆ ವೇದಿಕೆ ಮುಂಭಾಗಕ್ಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇವೆ. ತಮಗಿದು ದ್ವಿತೀಯ ಸುತ್ತಿನ ಕರೆಯಾಗಿರ್ತದೆ. ಆರು ಮೂರು, ಸಿಕ್ಸ್ ತ್ರೀ. ಪ್ರಥಮ ದಾಳಿಗಾಗಿ ಕಮಲು, ಅದೇ ಸಂಖ್ಯೆ ಏಳರ ಕಮಲು.
ಎಸ್.
ನಾಲ್ಕು ಆರು. ಮತ್ತೆ ದಾಳಿಯಲ್ಲಿ ಲೋಹಿತ್, ಅದೇ ಸಂಖ್ಯೆ ನಲವತ್ತೇಳರಲ್ಲಿ ಪರಿಚಯಿಸ್ತಿದ್ದಾರೆ. ಉತ್ತಮವಾದಂತಹ ದಾಳಿ ಗಮನ ಮಾಡ್ತಾ ಇದ್ದಾರೆ. ಸಾಕಷ್ಟು ಚುರುಕಿನ ಪದಚಲನೆ, ಉತ್ತಮವಾದಂತಹ ಡುಬ್ಕಿ, ಒನ್ ಪಾಯಿಂಟ್.
ಗ್ಯಾಪ್ ಅಲ್ಲ ರೀ.
ಎಲ್ಲ ತರದ ಸ್ಕಿಲ್ಗಳನ್ನು ಒಳಗೊಂಡಂತ ಲೋಹಿತ್. ಸೆವೆನ್ ಫೋರ್ ದಾಳಿಯಲ್ಲೂ ಕಮ್ಲು, ಎದೆ ಸಂಖ್ಯೆ ಸೆವೆನ್. ಉತ್ತಮ ದಾಳಿ ಗಮನ ಮಾಡ್ತಾ ಇದ್ದಾರೆ ಕಮ್ಲು. ಸಾಕಷ್ಟು ಅಂಕಕ್ಕಾಗಿ ಹೋರಾಟ. ಸೆವೆನ್ ಫೋರ್, ಏಳು ನಾಲ್ಕು. ಉತ್ತಮವಾದಂತಹ ಹಿಡಿತ, ಅಷ್ಟೇ ಉತ್ತಮವಾದಂತಹ ಪ್ರತಿಕ್ರಿಯೆ. One point five seven in favour of Jattigeshwara Nirodi. ಮತ್ತು ದಾಳಿಯಲ್ಲಿ ಎದೆ ಸಂಖ್ಯೆ ನಲವತ್ತೇಳರ ಲೋಹಿತ್. ಹಿಂದಿನ ದಾಳಿಯಲ್ಲಿ ಡುಬ್ಕಿ ಮೂಲಕ ಒಂದು ಅಂಕಿಯನ್ನು ಪಡೆದುಕೊಂಡಂತಹ ದಾಳಿಗಾರ ಲೋಹಿತ್. ಮತ್ತೆ ಹ್ಯಾಂಡ್ ಟಚ್. ಅಂಕಕ್ಕಾಗಿ ಮನವಿ, ಮನವಿಗೆ ತಕ್ಕ ಪುರಸ್ಕಾರ.
ಏಟ್ ಫೈವ್, ಎಂಟು ಐದು, ಎಂಟು ಐದು. ಮತ್ತೆ ಕಮ್ಲು ಇಂದಿನ ದಾಳಿಯಲ್ಲಿ ಒಂದು ಅಂಕಿಯನ್ನು ಪಡೆದುಕೊಂಡವರೆ ಕಮ್ಲು. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಐದು ನಿಮಿಷ. ಎಂಟು ಐದು. ಮುಂದಿನ ದ್ವಿತೀಯ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ ಬಗನೆ ವರ್ಸಸ್ ತುಳಸಾನಿ ತಮಗಿದು ಕೊನೆಯ ಕರೆಯಾಗಿರ್ತದೆ. ಆದಷ್ಟು ಬೇಗ ತಮ್ಮ ತಂಡದ ಪೂರ್ವ ಸಿದ್ಧತೆಯೊಂದಿಗೆ ವೇದಿಕೆ ಮುಂಭಾಗಕ್ಕೆ ಬರಬೇಕಾಗಿ ಕೇಳಿಕೊಳ್ತೇವೆ. ಮತ್ತೆ ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ಗುಂಡ, ಬಲಿಷ್ಠ ಹಿಡಿತಗಾರ, ಉತ್ತಮ ದಾಳಿಗಾರ ಗುಂಡ. ಜಾಣ್ಮೆ ಉತ್ತಮವಾದಂತಹ ದಾಳಿ, ಕಮ್ಲುವಿನ ಅಂಕ ಒಂಬತ್ತು. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ನಾಲ್ಕು ನಿಮಿಷಗಳ ಕಾಲಾವಕಾಶ. Last four minute in full time. ಅದೇ ಸಂಖ್ಯೆ ಮುನ್ನೂರ ಎಂಟರ ದಾಳಿಗಾರ ನೀರೋಡಿ ಪಾಳ್ಯದ ಮೇಲೆ ಹಿಡಿತ, ಒನ್ ಪಾಯಿಂಟ್ ವಿಫಲ ಹಿಡಿತ. ಸಿಕ್ಸ್ ನೈನ್, ಆರು ಒಂಬತ್ತು, ಆರು ಒಂಬತ್ತರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಕೇವಲ ಮೂರು ಅಂಕಿಯ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನಿರೋಡಿ. ಒಂದು ದಾಳಿಯಲ್ಲಿ ಲೋಹಿತ್ ಅಂಕಕ್ಕಾಗಿ ಯಾವುದೇ ಮನ ಮಾಡ್ತಾ ಇಲ್ಲ. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ಡಿ ಕೆ. ಕೊನೆಯ ಮೂರು ನಿಮಿಷಗಳ ಕಾಲಾವಕಾಶ ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ. ಉತ್ತಮವಾದಂತ ದಾಳಿ, ಏಳು ಒಂಬತ್ತು, ಕೇವಲ ಎರಡು ಅಂಕೆಯ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನಿರೋಡಿ. ಒಂಬತ್ತು ಏಳು. ಮತ್ತೆ ದಾಳಿಯಲ್ಲಿ ಲೋಹಿತ್, ಜಟ್ಟಿಗೇಶ್ವರ ತಂಡದ ಬಲಿಷ್ಠ ದಾಳಿಗಾರ ಲೋಹಿತ್ ತಮ್ಮ ಎಲ್ಲ ದಾಳಿಯಲ್ಲೂ ಅಂಕವನ್ನು ಕಬಳಿಸಬಲ್ಲ ಚಾಣಾಕ್ಷ ದಾಳಿಗಾರ. ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ, ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ಡಿ ಕೆ, ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ಡಿ ಕೆ. ಉತ್ತಮವಾದಂತ ಹಿಡಿತ, ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಎರಡು ನಿಮಿಷ. Third raid, do or die ದಾಳಿ. ಥರ್ಡ್ ರೈಡ್ ಹತ್ತು ಏಳು, ಮೂರಂಕದ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನಿರೋಡಿ. Ten seven. Third raid ಮಾಡು ಇಲ್ಲವೇ ಮಡಿದಾಳಿ. ಅಂಕವನ್ನು ಪಡೆಯಲೇಬೇಕಾದಂತಹ ಸನ್ನಿವೇಶ. ಗುಂಡ, ಅದೇ ಸಂಖ್ಯೆ ತೊಂಬತ್ತೊಂಬತ್ತರ ಗುಂಡ. Raider out. ಎಂಟು ಹತ್ತರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೆ ಎರಡು ಅಂಕದ ಮುನ್ನಡೆಯಲ್ಲಿ ಜಟ್ಟಿಗೇಶ್ವರ ನಿರೋಡಿ. ಹಿಂದಿನ ದಾಳಿಯಲ್ಲಿ ಒಂದಂಕೆ ಪಡೆದಂತ ದಾಳಿಗಾರ, ಅದೇ ಸಂಖ್ಯೆ ಮುನ್ನೂರ ಎಂಟರ ದಾಳಿಗಾರ. ಉತ್ತಮವಾದಂತ ಹಿಡಿತ, ಉತ್ತಮವಾದಂತಹ ಸಂಘಟನೆ ಹಿಡಿತ. Second half, second time time out over. ಹನ್ನೊಂದು ಎಂಟು. ಈ ಒಂದು ಕೊನೆಯ ಒಂದು ನಿಮಿಷಗಳ ಕಾಲಾವಕಾಶ. ಲೆವೆನ್ ಏಟ್. ದ್ವಿತೀಯ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ ಬಗಣೆ ವರ್ಸಸ್ ತುಳಸಾನಿ. ಆದಷ್ಟು ಬೇಗ ತಮ್ಮ ತಂಡದ ಪೂರ್ವ ಸಿದ್ಧತೆಯೊಂದಿಗೆ ಈ ಒಂದು ಪಂದ್ಯಾಟ ಮುಗಿದ ತಕ್ಷಣವೇ ಅಂಕಣವನ್ನು ಪ್ರವೇಶಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಬಗಣೆ ವರ್ಸಸ್ ತುಳಸಾನಿ ದ್ವಿತೀಯ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ.
ಬಗಣೆ ಅಲ್ಲ ಅದು ಬ್ರೋ, ಬಂಗಣೆ. ಬಂಗಣೆ ಅದು, ಬಗಣೆ ಅಲ್ಲ.
ಉತ್ತಮವಂತ ದಾಳಿ.
ಪ್ರಮೋಷನ್ ಹೇಳ.
ಒಂಬತ್ತು ಹನ್ನೊಂದು,
ಪ್ರಮೋಷನ್ ಹೇಳು ಕಾಮೆಂಟ್ರಿ ಅವ್ರಿಗೆ.
ಒಂಬತ್ತು ಹನ್ನೊಂದು. ದಾಳಿಯಲ್ಲಿ Lohith, game changer Lohith. Touch. ಈ ಒಂದು ಪಂದ್ಯ.